5ನೇ ತರಗತಿಯ ಪರಿಸರ ಅಧ್ಯಯನ ನಮ್ಮ ಭಾರತ ರಾಜಕೀಯ ಮತ್ತು ಸಾಂಸ್ಕೃತಿಕ ಈ ಪಾಠದಲ್ಲಿ ಬರುವಂತಹ ಚಟುವಟಿಕೆ ಮತ್ತು ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡ್ತಾ ಹೋಗೋಣ ಮತ್ತು ಇಂಪಾರ್ಟೆಂಟ್ ಇರೋ ವಿಷಯಗಳನ್ನು ಬಗ್ಗೆನೂ ಚರ್ಚೆ ಮಾಡೋಣ. ಇದು ಭಾರತದ ಜನಸಂಖ್ಯೆ, ಭಾರತದ ವಿಸ್ತೀರ್ಣ, ಇದು ಜನಸಂಖ್ಯೆಯನ್ನು ಸೂಚಿಸ್ತದೆ. ಭಾರತದ ದಕ್ಷಿಣದ ತುದಿ ಇಂದಿರಾ ಪಾಯಿಂಟ್, ಭಾರತದ ಉತ್ತರದ ತುದಿ ಇಂದಿರಾ ಕೋಲ್, ಭಾರತದ ಪಶ್ಚಿಮ ತುದಿ ಗುಹ್ವರ್ ಮೋಟಾ, ಭಾರತದ ಪೂರ್ವ ತುದಿ ಕಿಬತು. ಇವು ಪೊಲೀಸ್ ಇಲಾಖೆ ಮತ್ತು ಇತರೆ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಅತಿ ಹೆಚ್ಚು ರಿಪೀಟೆಡ್ ಆಗಿರುವಂಥ ಪ್ರಶ್ನೆಗಳು. ಕರ್ನಾಟಕ ರಾಜ್ಯವು ಭಾರತದ ಯಾವ ಭಾಗದಲ್ಲಿದೆ? ದಕ್ಷಿಣ ಭಾಗದಲ್ಲಿದೆ. ಕರ್ನಾಟಕ ರಾಜ್ಯದಲ್ಲಿರುವಂತಹ ಜಿಲ್ಲೆಗಳನ್ನು ಹೆಸರಿಸಿ ಅಂತ ಕೇಳಿದರೆ ಇವೆಲ್ಲವೂ ಕೂಡ ನಮ್ಮ ಕರ್ನಾಟಕದ ಜಿಲ್ಲೆಗಳು. ಇವುಗಳನ್ನು ಭೂಪಟದಲ್ಲಿ ನೋಡೋದಾದರೆ ಬೀದರ್, ಕಲಬುರಗಿ, ವಿಜಯಪುರ, ಯಾದಗಿರಿ, ಬಾಗಲಕೋಟೆ, ರಾಯಚೂರು, ಗದಗ, ಬೆಳಗಾವಿ, ಧಾರವಾಡ, ಕೊಪ್ಪಳ, ಬಳ್ಳಾರಿ ಮತ್ತು ವಿಜಯಪುರ ಇತ್ತೀಚೆಗಾಗಿರುವಂತಹವು, ಕಾವೇರಿ, ಉತ್ತರ ಕನ್ನಡ, ಹಾವೇರಿ ಸಾರಿ, ದಾವಣಗೆರೆ, ಶಿವಮೊಗ್ಗ, ಚಿತ್ರದುರ್ಗ ಇವೆಲ್ಲವೂ ಕೂಡ ನಾವು ಗಮನಿಸ್ಬೋದು. ಇದು ನಿಮಗೆ ಸ್ಥೂಲ ಪರಿಚಯಕ್ಕೋಸ್ಕರ ಒಂದು ಕರ್ನಾಟಕದ ಭೂಪಟವನ್ನು ತೋರಿಸಿರುವಂಥದ್ದು. ನೆಕ್ಸ್ಟ್, ಕರ್ನಾಟಕ ರಾಜ್ಯದ ನೆರೆಯ ರಾಜ್ಯಗಳು ಹೆಸರಿಸಿ ಅಂತ ಕೇಳಿದರೆ ಇವೆಲ್ಲವೂ ಕೂಡ ಕರ್ನಾಟಕದ ನೆರೆ ರಾಜ್ಯಗಳು. ಯಾವ್ಯಾವ ದಿಕ್ಕಿನಲ್ಲಿ ಬರ್ತವೆ ಅಂದರೆ ಉತ್ತರಕ್ಕೆ ಮಹಾರಾಷ್ಟ್ರ, ಈಶಾನ್ಯಕ್ಕೆ ತೆಲಂಗಾಣ, ಪೂರ್ವಕ್ಕೆ ಆಂಧ್ರ ಪ್ರದೇಶ್, ವಾಯುವ್ಯಕ್ಕೆ ತಮಿಳುನಾಡು, ನೈಋತ್ಯಕ್ಕೆ ಕೇರಳ, ಆಗ್ನೇಯಕ್ಕೆ ಗೋವಾ ಬರುವಂಥದ್ದು. ಈ ನಿಮಗೆ ದಿಕ್ಕುಗಳ ಕಲ್ಪನೆಗಾಗಿ ಇದನ್ನು ಚಾರ್ಟ್ ಮೂಲಕ ತೋರಿಸಿರುವಂಥದ್ದು. ಇನ್ನು ಇದು ಭಾರತದ ನಕ್ಷೆನ ನೋಡ್ಬೋದು. ಏಷ್ಯಾ ಖಂಡದ ಭೂಪಟದಲ್ಲಿ ಆ ಭೂಪಟದ ಸಹಾಯದಿಂದ ನಾವು ಭಾರತದ ನೆರೆಯ ರಾಷ್ಟ್ರಗಳನ್ನು ರೇಖಾ ನಕ್ಷೆಯಲ್ಲಿ ಗುರುತಿಸಬೇಕು ಮತ್ತು ಇಲ್ಲಿ ಬರಿಬೇಕು ಅಂತ ಹೇಳಿದ್ದಾರೆ. ಇವೆಲ್ಲವೂ ಕೂಡ ಭಾರತದ ನೆರೆಯ ರಾಷ್ಟ್ರಗಳು. ಇಲ್ಲಿ ನಾವು ಏಷ್ಯಾ ಖಂಡದ ಭೂಪಟವನ್ನು ನೋಡೋದಾದರೆ ಇದು ಏಷ್ಯಾ ಖಂಡದ ಭೂಪಟ. ಇಲ್ಲಿ ಭಾರತ ದೇಶ ಇದೆ. ಇಲ್ಲಿ ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ನೇಪಾಳ್, ಭೂತಾನ್, ಲಾವೋಸ್, ಮಯನ್ಮಾರ್ ಮತ್ತು ಇಲ್ಲಿ ಬಾಂಗ್ಲಾದೇಶ ಹಾಗೂ ಚೀನಾ. ನೋಡ್ರಿ ಎಷ್ಟು ದೊಡ್ಡದಿದೆ ಚೀನಾ. ಏಷ್ಯಾ ಖಂಡದಲ್ಲಿ ಎಷ್ಟು ದೊಡ್ಡ ವಿಸ್ತೀರ್ಣವನ್ನು ಹೊಂದಿದೆ. ಇದು ಭಾರತ.
ಇಷ್ಟು ನಮ್ಮ ಭಾರತ ದೇಶದ ನೆರೆಯ ರಾಷ್ಟ್ರಗಳು. ನೆಕ್ಸ್ಟು, ನಿಮ್ಮ ಮನೆಯ ತಂದೆ ಅಥವಾ ತಾಯಿ ಹತ್ರ ಒಂದು ನೋಟನ್ನು ಇಸ್ಕೊಂಬಿಟ್ಟು ಅದರಲ್ಲಿ ಮುದ್ರಿತವಾಗಿರುವಂತಹ ಭಾಷೆಗಳನ್ನು ಪಟ್ಟಿ ಮಾಡಬೇಕು. ತಮಿಳು, ತೆಲುಗು, ಉರ್ದು, ಅಸ್ಸಾಮಿ, ಬೆಂಗಾಲಿ, ಗುಜರಾತಿ, ಕನ್ನಡ, ಕಾಶ್ಮೀರಿ, ಕೊಂಕಣಿ, ಮಲಯಾಳಂ, ಮರಾಠಿ, ನೇಪಾಳ್, ಒರಿಯಾ, ಪಂಜಾಬ್ ಮತ್ತು ಸಂಸ್ಕೃತ ಭಾಷೆಗಳನ್ನು ಒಳಗೊಂಡಿದೆ. ಹಾಗಾದರೆ ಇವೇ ಆ ಭಾಷೆಗಳು. ಇದರಲ್ಲಿ ನಮ್ಮ ಕನ್ನಡ ಎಷ್ಟನೇ ಭಾಷೆ ಅಂತಂದರೆ ಇಲ್ಲಿದೆ ನೋಡಿ, ಇದು 4ನೇ ಭಾಷೆ ಆಗಿದೆ. ನಮ್ಮ ರಾಜ್ಯದ ಆಡಳಿತ ಭಾಷೆ ಯಾವುದು ಅಂತ ಕೇಳಿದರೆ ಕನ್ನಡ. ನಿನ್ನ ನೆರೆಯ ರಾಜ್ಯದಲ್ಲಿ ಮಾತಾಡುವಂಥ ಭಾಷೆಗಳು ಯಾವುವು ಅಂದರೆ ತಮಿಳು, ತೆಲುಗು, ತಮಿಳು ತಮಿಳುನಾಡು, ತೆಲುಗು ಆಂಧ್ರ ಮತ್ತು ತೆಲಂಗಾಣ, ಮಲಯಾಳಂ, ಮರಾಠಿ ಮಹಾರಾಷ್ಟ್ರ, ಕೊಂಕಣಿ ಗೋವಾ ರಾಜ್ಯದಲ್ಲಿ ಮಾತಾಡುವಂಥದ್ದು. ನೀನು ಮನೆಯಲ್ಲಿ ಮಾತನಾಡುವಂಥ ಭಾಷೆ ಯಾವುದು ಅಂದರೆ ಕನ್ನಡವನ್ನು ಮಾತಾಡುವಂಥದ್ದು. ನೀನು ಯಾವ್ದು ಮಾತಾಡ್ತೀಯ ಅದನ್ನು ಬಿಟ್ಟು ಇನ್ನಿದ್ರೆ ಬರಿಬೋದು. ಒಟ್ಟು 28 ರಾಜ್ಯಗಳು, 9 ಕೇಂದ್ರಾಡಳಿತ ಪ್ರದೇಶಗಳನ್ನು ನಮ್ಮ ಭಾರತ ದೇಶ ಹೊಂದಿದೆ. ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು. ಗೋವಾ ರಾಜ್ಯದ ಆಡಳಿತ ಭಾಷೆ ಕೊಂಕಣಿ. ನಾಗಾಲ್ಯಾಂಡ್ ರಾಜ್ಯದ ರಾಜಧಾನಿ ಕೊಹಿಮಾ. ಭಾರತ ದೇಶದ ಈಗಿನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವ್ರು ನೋಡಿರ್ಬೋದು, ಇಲ್ಲಿ ಭಾವಚಿತ್ರವನ್ನು ಇಲ್ಲಿ ನೋಡ್ಬೋದು, ಇವರೇ ಅವರು. ನೆಕ್ಸ್ಟ್ ಕ್ವಶನ್, ಕರ್ನಾಟಕ ರಾಜ್ಯದ ಈಗಿನ ರಾಜ್ಯಪಾಲರು ಯಾರು ಅಂತಂದರೆ ಥಾವರ್ ಚಂದ್ ಗೆಹ್ಲೋತ್ ಅಂತೇಳಿ ಅವರು ಇಲ್ಲಿ ನೋಡ್ಬೋದು ನಾವು, ಇವರೇ ಅವರು. ನೆಕ್ಸ್ಟು, ಆಂಧ್ರ ಪ್ರದೇಶ ರಾಜ್ಯ ಇತ್ತೀಚೆಗೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಅಂತೇಳಿ ಎರಡು ರಾಜ್ಯಗಳಾಗಿ ವಿಂಗಡಣೆಯನ್ನು ಮಾಡಲಾಗಿದೆ. ನೆಕ್ಸ್ಟು, ಭಾರತ ದೇಶದ ಈಗಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಇಲ್ಲಿ ನೀವು ನ್ಯೂಸ್ ಚಾನಲಲ್ಲಿ ಮತ್ತು ಪ್ರತಿಯೊಂದು ಕಾರ್ಯದಲ್ಲಿ ಇವ್ರನ್ನ ನೋಡಿರ್ಬೋದು. ನೆಕ್ಸ್ಟ್ ಬಂದರೆ ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇಲ್ಲಿ ಸಿದ್ದರಾಮಯ್ಯನವರ ಮುಖವನ್ನು ನೀವು ನೋಡ್ಬೋದು. ನೆಕ್ಸ್ಟ್ ಬಂದರೆ ಕೇರಳ ದಕ್ಷಿಣ, ಲಡಾಖ್ ಉತ್ತರ, ಭಾರತ ಪರ್ಯಾಯ ದ್ವೀಪ, ಅಂಡಮಾನ್ ದ್ವೀಪ. ಕೇಂದ್ರಾಡಳಿತ ಪ್ರದೇಶಗಳು 9, ರಾಜ್ಯಗಳು 28. ಬಂಗಾಳ ಕೊಲ್ಲಿ ಪೂರ್ವ, ಅರಬ್ಬಿ ಸಮುದ್ರ ಪಶ್ಚಿಮ. ನಮ್ಮ ಭಾರತ ದೇಶದ ನೆರೆಯ ರಾಷ್ಟ್ರಗಳು ಇವೆಲ್ಲವೂ ಕೂಡ ನೋಡ್ಬೋದು. ಭಾರತದ ದ್ವೀಪಗಳು ಅಂತ ಗುರುತಿಸ್ಕೊಂಡಿರುವಂಥವು ಅಂಡಮಾನ್ ನಿಕೋಬಾರ್ ಮತ್ತು ಲಕ್ಷದ್ವೀಪಗಳು. ಭಾರತದ ಕೇಂದ್ರಾಡಳಿತ ಪ್ರದೇಶಗಳು ಇವಾಗಿರುವಂಥದ್ದು.
ನೆಕ್ಸ್ಟ್ ಭಾರತದ ಉತ್ತರ ಭಾರತದಲ್ಲಿ ಬರುವಂತಹ ರಾಜ್ಯಗಳು ಇವು. ಇವೆಲ್ಲವೂ ಕೂಡ ಉತ್ತರ ಭಾರತದಲ್ಲಿ ಬರುವಂಥ ರಾಜ್ಯಗಳು. ಹಾಗೆ ದಕ್ಷಿಣ ಭಾರತದಲ್ಲಿ ಬರುವಂಥ ರಾಜ್ಯಗಳು ಇವು. ನೆಕ್ಸ್ಟ್ ಈಶಾನ್ಯ ದಿಕ್ಕಿನಲ್ಲಿ ಬರುವಂತಹ ರಾಜ್ಯಗಳು ಇವಾಗಿರ್ತವೆ. ಇವನ್ನು ನಾವು ಚಿಕ್ಕ ರಾಜ್ಯಗಳು ಅಂತೇಳಿ ಕೂಡ ಕರಿತೀವಿ. ಇದು ಬೌದ್ಧ ಧರ್ಮ ಸೂಚಿಸುವಂಥದ್ದು, ಇದು ಇಸ್ಲಾಂ ಧರ್ಮ, ಇದು ಕ್ರೈಸ್ತ ಧರ್ಮ, ಇದು ಜೈನ ಧರ್ಮ, ಇದು ಹಿಂದೂ ಧರ್ಮ, ಇದು ಸಿಖ್ ಧರ್ಮ. ಈ ಧರ್ಮಗಳನ್ನು ನಾವು ಹೊಂದಿಸಿ ಬರೀಬೇಕು. ಇಲ್ಲಿ ಎರಡು ರಾಜ್ಯಗಳಲ್ಲಿ ಹರಿಯುವ ನದಿ ನೀರಿನ ಬಳಕೆಯ ವಿವಾದಗಳ ಬಗ್ಗೆ ಚರ್ಚಿಸು, ನಿನ್ನ ಗೆಳೆಯರ ಜೊತೆ ಚರ್ಚಿಸು ಅಂತ ಕೇಳಿದರೆ ಇದು ನೋಡ್ಬೋದು ನೀವು ಕಾವೇರಿ ನದಿ. ಈ ನದಿಯ ನೀರಿನ ವಿವಾದ ಇರುವಂಥದ್ದು ಯಾರ್ಯಾರಿಗೆ ಅಂತಂದರೆ ತಮಿಳುನಾಡು ಮತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇರುವಂತಹ ನೀರಿನ ವಿವಾದ. ಇದು ಕೋರ್ಟ್ ಕೊಟ್ಟಿರುವಂಥ ತೀರ್ಮಾನ ಆದರೂ ಕೂಡ ಎರಡು ರಾಜ್ಯಗಳು ಕೂಡ ಒಪ್ಪಿಕೊಂಡಿಲ್ಲ. ನೆಕ್ಸ್ಟ್ ಬಂದರೆ ಭಾಷೆ, ನೆಲ, ಜಲ ಮತ್ತು ಧರ್ಮ ರಾಜ್ಯಗಳಿಗೆ ಸಂಬಂಧಪಟ್ಟಂಥ ಗಡಿ ಭಾಗದ ವಿವಾದಗಳು ಅಂತಂದರೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹೋಲಿಸ್ಕೊಂಡ್ರೆ ಇಲ್ಲಿ ನೋಡ್ಬೋದು ನೀವು, ಸಾಂಗ್ಲಿ ಜಿಲ್ಲೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸೇರಬೇಕು ಅಂತ ಕೆಲವರ ಹೋರಾಟ. ಆದರೆ ಮಹಾರಾಷ್ಟ್ರ ಏನು ಹೇಳ್ತಿದೆ ಅಂತಂದರೆ ನಮಗೆ ನಿಪ್ಪಾಣಿ, ಬೆಳಗಾಂ ಮತ್ತು ಇವೆಲ್ಲವೂ ಕೂಡ ಕಾರವಾರ, ಈ ಏನು ಕೆಂಪು ಬಣ್ಣದಲ್ಲಿ ಗುರುತಿಸಿದ್ದಾರೆ ಇವಷ್ಟು ಕೂಡ ನಮಗೆ ಸೇರಬೇಕು, ಇವರು ಮರಾಠಿ ಮಾತಾಡ್ತಾರೆ ಅಂತ ಮಹಾರಾಷ್ಟ್ರದ ವಾದ. ಇದು ಗಡಿ ಭಾಗದಲ್ಲಿರುವಂತಹ ಒಂದು ಸಮಸ್ಯೆ. ಇದನ್ನು ಯಾವ ರೀತಿ ಬಗೆಹರಿಸ್ಬೋದು ಅನ್ನೋದನ್ನು ನೀನು ಗೆಳೆಯರ ಜೊತೆ ಚರ್ಚೆ ಮಾಡು. ನಮ್ಮ ರಾಷ್ಟ್ರೀಯ ಹಬ್ಬಗಳು ನೋಡೋದಾದರೆ ಇವು ರಾಷ್ಟ್ರೀಯ ಹಬ್ಬಗಳಾಗಿರ್ತವೆ. ರಾಷ್ಟ್ರೀಯ ಹಬ್ಬದಂದು ಶಾಲೆಯಲ್ಲಿ ಧ್ವಜಾರೋಹಣ ಮಾಡ್ತೇವೆ. ಧ್ವಜದ ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣವನ್ನು ಹೊಂದಿರುವಂತಹ ಧ್ವಜವನ್ನು ನಮ್ಮ ಭಾರತ ದೇಶ ಹೊಂದಿದೆ. ನಮ್ಮ ರಾಷ್ಟ್ರಧ್ವಜಕ್ಕೆ ಬಣ್ಣವನ್ನು ತುಂಬು. ನೋಡ್ರಿ, ಇಲ್ಲಿ ಕೇಸರಿ, ಬಿಳಿ, ಹಸಿರನ್ನು ತುಂಬಬೇಕು. ನೆಕ್ಸ್ಟ್ ಬಂದರೆ ರವೀಂದ್ರನಾಥ್ ಟ್ಯಾಗೋರ್ ಅವರ ಭಾವಚಿತ್ರವನ್ನು ಅಂಟಿಸಿರುವಂಥದ್ದು. ನೀನು ಕೂಡ ನಿನ್ನ ಪುಸ್ತಕಕ್ಕೆ ಈ ಭಾವಚಿತ್ರವನ್ನು ಅಂಟಿಸ್ಕೊಳ್ಬೇಕು. ನೆಕ್ಸ್ಟು ಶಿಕ್ಷಕರ ಸಹಾಯದಿಂದ ಈ ಚಟುವಟಿಕೆಯನ್ನು ಪೂರ್ಣಗೊಳಿಸು. ನೋಡಿ, ಕಥಕ್ಕಳಿ ಕೇರಳ ರಾಜ್ಯ, ಯಕ್ಷಗಾನ ಕರ್ನಾಟಕ, ತಮಿಳುನಾಡಿನಲ್ಲಿ ಭರತನಾಟ್ಯ, ಇಲ್ಲಿಗೆ ಬರ್ಕೊಳ್ಳಿ ನೀವು.
ನೆಕ್ಸ್ಟು ಉತ್ತರ ಪ್ರದೇಶದಲ್ಲಿ ಕಥಕ್, ಕೇರಳದಲ್ಲಿ ಮೋಹಿನಿ ಅಟ್ಟಂ, ಮಣಿಪುರದಲ್ಲಿ ಮಣಿಪುರಿ. ಇಷ್ಟು ಅತ್ಯಂತ ಭಾರತ ದೇಶದಲ್ಲಿ ಪ್ರಸಿದ್ಧವಾದ ನೃತ್ಯ ಪ್ರಕಾರಗಳು. ಇದು ಕಥಕ್ಕಳಿ ನೃತ್ಯ ಪ್ರಕಾರಕ್ಕೆ ಸೇರಿರುವಂತಹ ರೇಖಾಚಿತ್ರಕ್ಕೆ ಸೂಕ್ತ ಬಣ್ಣವನ್ನು ಹಚ್ಚಿರುವಂಥದ್ದು. ನೀನು ಕೂಡ ನಿನ್ನ ಪುಸ್ತಕಕ್ಕೆ ಸೂಕ್ತವಾದ ರೀತಿಯಲ್ಲಿ ಬಣ್ಣವನ್ನು ಹಚ್ಚು. ನಿಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿರುವಂತಹ ಜನಪದ ನೃತ್ಯ ಅಥವಾ ಕಲೆಗಳನ್ನು ಹೆಸರಿಸಬೇಕು. ಯಕ್ಷಗಾನ, ನಾಗಮಂಡಲ, ಡೊಳ್ಳು ಕುಣಿತ, ಗೊರವರ ಕುಣಿತ, ಕಂಸಾಳೆ ನೃತ್ಯ, ತೊಗಲುಗೊಂಬೆ ಆಟ ಇವೆಲ್ಲವನ್ನು ಕೂಡ ನಾವು ಬರ್ಕೊಳ್ಬೋದು. ಕರ್ನಾಟಕದಲ್ಲಿ ಪ್ರಸಿದ್ಧಿ ಹೊಂದಿರುವಂತಹ ಮೂರು ಜನಪದ ಕ್ರೀಡೆಗಳು: ಕಂಬಳ ಓಟ ಅತ್ಯಂತ ಪ್ರಸಿದ್ಧಿ, ಕುರಿ ಕಾಳಗ ಪ್ರಸಿದ್ಧಿ, ಕುಸ್ತಿ, ಎತ್ತಿನ ಓಟ ಇವೆಲ್ಲವೂ ಕೂಡ ಜನಪದ ಕ್ರೀಡೆಗಳು. ಇನ್ನು ನಿನಗೆ ಗೊತ್ತಿದ್ದರೆ ಅವುಗಳನ್ನು ಬರ್ಕೋಬೋದು. ನೆಕ್ಸ್ಟು ಭಾರತದ ಪ್ರಸಿದ್ಧ ನೃತ್ಯಪಟು ಅವರ ಭಾವಚಿತ್ರವನ್ನು ಸಂಗ್ರಹಿಸಿ ಅಂಟಿಸಿ ಅವ್ರ ಬಗ್ಗೆ ಮೂರ್ನಾಲ್ಕು ವಾಕ್ಯವನ್ನು ಬರೀಬೇಕು. ಅವರು ಉದಯಶಂಕರ್. ಇವರು ಅತ್ಯಂತ ಪ್ರತಿಭಾವಂತ ನೃತ್ಯ ಕಲಾವಿದರು. ಭಾರತದಲ್ಲಿ ಆಧುನಿಕ ನೃತ್ಯದ ಪುರೋಗಾಮಿ ಅಂತೇಳಿ ಇವರನ್ನು ಕರಿತೀವಿ. ಭಾರತೀಯ ಜನಪದ ಮತ್ತು ಬುಡಕಟ್ಟು ನೃತ್ಯವನ್ನು ವಿಶ್ವಕ್ಕೆ ಪರಿಚಯಿಸಿದವರು ಅಂದರೆ ಉದಯಶಂಕರ್ ಅವರು. ನೆಕ್ಸ್ಟ್ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿರುವಂಥವರು ಸುಭದ್ರಾದೇವಿ, ಅರವಿಂದ್ ಕುಮಾರ್, ಪದ್ಮಭೂಷಣ SL Bhyrappa, Vani Jayaram, Padma Vibhushan Zakir Hussain, Padma Subrahmanyam ಅಂತೇಳಿ ಇವರು 2014ರಲ್ಲಿ ಪಡೆದಿರುವಂಥದ್ದು. ಭಾರತ ರತ್ನ ಸರ್ವಪಲ್ಲಿ ರಾಧಾಕೃಷ್ಣನ್, CV Raman ಅವರು ಭಾರತ ರತ್ನವನ್ನು. ಭಾಳಷ್ಟು ಜನ ಇದ್ದಾರೆ, ಅವುಗಳನ್ನು ಕಲೆ ಹಾಕ್ಬೇಕು ನೀನು. ಈ ಚಿತ್ರ ಸೈನಾ ನೆಹ್ವಾಲ್ರವರು, ಇವರು ಭಾರತದ ಬ್ಯಾಡ್ಮಿಂಟನ್ ಆಟಗಾರ್ತಿ. ಇವರು 2018ರಲ್ಲಿ ಬೀಜಿಂಗ್ ಒಲಿಂಪಿಕ್ಸ್ನಲ್ಲಿ ಕ್ವಾರ್ಟರ್ ಫೈನಲ್ಗನ್ನು ಪ್ರವೇಶಿಸ್ತಾರೆ. ಬ್ಯಾಡ್ಮಿಂಟನ್ ವಿಭಾಗದಲ್ಲಿ ಪದಕ ತಂದುಕೊಟ್ಟ ಮಹಿಳೆಯಾಗಿದ್ದಾರೆ. ನೆಕ್ಸ್ಟು ನೀನು ಯಾವ್ದಾದ್ರು ಒಬ್ಬರು ಸಾಹಿತಿ ಇರ್ಬೋದು, ಕ್ರೀಡಾಪಟು ಇರ್ಬೋದು ಅಥವಾ ಲೇಖಕ ಇರ್ಬೋದು, ನಿನಗೆ ಯಾರು ಸಂಬಂಧಪಡ್ತಾರೆ ಅವ್ರ ಹೆಸರನ್ನು ಇಲ್ಲಿ ಬರ್ಕೋಬೇಕು. ಆ ಪ್ರಸಿದ್ಧ ವ್ಯಕ್ತಿಯ ಬಗ್ಗೆ ಮೂರ್ನಾಲ್ಕು ವಾಕ್ಯವನ್ನು ನಾವು ಬರೀಬೇಕು. ಇಷ್ಟು ಈ ಪಾಠದ ಚಟುವಟಿಕೆ ಅಂತ ಹೇಳ್ತಾ, thank you for watching video.